ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಒಲಿ ಮೇಲೆ ಮಾಡ್ತಾ ಇರೋದು ಏನಪ್ಪ ಅಂದರೆ ಇವತ್ತಿನ ವಿಶೇಷ ಸ್ಪೆಷಲ್ ಅಂದರೆ ವಟಾಣಿ ಕಾಳು ಪಲ್ಯ. ಇದು ಉತ್ತರ ಕರ್ನಾಟಕದಲ್ಲಿ ನಾವು ಮಾಡ್ತಿರೋ ಸ್ಟೈಲಲ್ಲಿ. ನೋಡಿ ಇವಾಗ ಎಣ್ಣೆ ಕಾದಿದೆಯಾ? ಹ್ಞೂ ಹಾಗೆ ನೋಡಿ, ಸ್ಪೀಡಾಗಿ ಹೇಳ್ತೀನಿ, ನೀವೇ ಸ್ವಲ್ಪ ಕೇಳಿ. ವಟಾಣಿ ನೆನೆಸ್ಬಿಟ್ಟು ಇಡೋದು, ಈ ಥರ ನೆನೆಸ್ಬಿಟ್ಟು ಎಲ್ಲ ಕುದಿಸ್ಬೇಕು. ಸ್ವಲ್ಪ ಕುದಿ ಆದಮೇಲೆ ಈ ಥರ ಒಗ್ಗರಣೆ ಕೊಡಬೇಕು ಅಂದರೆ ಸಾಸಿವೆ ಹಾಕಬೇಕು, ಆಮೇಲೆ ಕರಿಬೇವು ಹಾಕಿ, ಈರುಳ್ಳಿ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೋಡಿ ಫ್ರೆಂಡ್ಸ್, ಈ ಥರ ಮಾಡಬೇಕು. ಟೊಮಾಟೊ ಮಿಕ್ಸರ್ಗೆ ಹಾಕಿದ್ರು ಓಕೆ. ಆಮೇಲೆ ಸರಿಯಾಗಿ ಸ್ವಲ್ಪ ಫ್ರೈ ಮಾಡಿ. ನಾವು ಒಲೆ ಮೇಲೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ನಿಮ್ಗೆ ಅನ್ನಿಸ್ಬೋದು. ಹ್ಞೂ ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ವಟಾಣಿ ಹಾಕಿ ಅದು ಫ್ರೈ ಆಗಲಿ. ನೆನೆಸಿದ ವಟಾಣಿ ಹಾಕಿಬಿಟ್ಟು ಸ್ವಲ್ಪ ಬೇಯಿಸ್ಬೇಕು ಮೊದಲು. ಬೇಯಿಸ್ಬಿಟ್ಟು ಆಮೇಲೆ ವಟಾಣಿ ಹಾಕಬೇಕು. ಚೆನ್ನಾಗಿ ಬೇಯಿತು ಅಂದರೆ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ವಟಾಣಿ, ಹಸಿ ಹಸಿಯಾಗಿ ಬೇಯಿಸಿರೋದು. ಆಮೇಲೆ ಇದಕ್ಕೆ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು, ಅಂದರೆ ಕಲ್ಲುಪ್ಪು ನಾವು ತೊಗೋತಾ ಇರೋದು. ನೀವು ಸಣ್ಣ ಉಪ್ಪಾದರೆ ಸ್ವಲ್ಪ ನೋಡಿ ಅಡ್ಜಸ್ಟ್ ಮಾಡಿ ಹಾಕಿ, ಮಿಕ್ಸ್ ಮಾಡಿ. ನೋಡಿ ಅಡ್ಜಸ್ಟ್ ಮಾಡಿ. ಆಮೇಲೆ ಖಾರದ ಪುಡಿ ಹಾಕಿ, ಸ್ಪೂನಿಂದ ಹಾಕ್ಬೋದು. ಇವಾಗ ನೋಡಿ ಫ್ರೆಂಡ್ಸ್, ಖಾರ ಪುಡಿ ಆಗಿದೆ. ಇವಾಗ ಅರ್ಶಿನ ಪುಡಿ ಹಾಕಬೇಕು. ಆಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಸ್ಬೇಕು ಚೆನ್ನಾಗಿ.
ಸ್ವಲ್ಪ ಮಸಾಲೆ ಹಾಕಿ, ಗರಂ ಮಸಾಲ ನಿಮಗೆ ಯಾವ್ದು ಬೇಕೋ ಅದು ಇಂಟ್ರೆಸ್ಟ್ ಇದ್ದಿದ್ದು ಮಸಾಲೆ ಹಾಕಿದ್ದೀನಿ. ಇವಾಗ ಕಲಿಸ್ಬೇಕು ಚೆನ್ನಾಗಿ, ಮಿಕ್ಸ್ ಮಾಡಿ. ಸ್ವಲ್ಪ ಖಾರ ಜಾಸ್ತಿ ಅನಿಸಿದರೆ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು. ಇದಾದಮೇಲೆ ಎಲ್ಲ ಆಯಿತಾ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಕೊತ್ತಂಬರಿ ಹಾಕಿ ನೋಡಿ ಫ್ರೆಂಡ್ಸ್, ಏನೋ ಮಾಡಿದ್ದೀನಿ, ಒಂದು ಸಾರಿ ಮಾಡಿ ಟೇಸ್ಟ್ ಮಾಡಿ ನೋಡಿ ಹೇಳಿ. ನಮಸ್ಕಾರ. ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. ನಮಸ್ತೆ.